ಪ್ರತಿಯೊಬ್ಬರಿಗೂ ಈ ರಮಣಿ ಮಾಡುವ ನಮಸ್ಕಾರ. ಇವತ್ತು ನಾವು ಮತ್ತೆ Buddha ನ ಒಂದು ತತ್ವವನ್ನು ಡಿಸ್ಕಸ್ ಮಾಡೋಣ. Buddha ಹೇಳಿದಾನೆ, ನಾವು ದುಃಖನ ನೆನೆಸ್ಕೊಂಡ್ರೆ ಮತ್ತೆ ನಮಗೆ ದುಃಖ ಮರಿಗಳಿಸುತ್ತೆ, ಅಂದರೆ ಮತ್ತೆ ದುಃಖ ಹುಟ್ಟುತ್ತೆ ಅಂತ. ಹಾಗೆ ನಾವು ಯಾವುದಾದ್ರೂ ಒಂದು ಖುಷಿ ಸಂದರ್ಭವನ್ನು ನಾವು ನೆನೆಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಮತ್ತೆ ಖುಷಿ ಬರುತ್ತೆ, ಅಂದರೆ ಮತ್ತೆ ಖುಷಿ ಹುಟ್ಟುತ್ತೆ. ಸೊ ನೆನಪು ಮಾಡಿಕೊಂಡ್ರು ನಮಗೆ ಖುಷಿ ಆಗತ್ತೆ. ಅದಕ್ಕಾಗಿ ನಾವು ಪ್ರತಿ ಒಂದು ವಿಷಯಕ್ಕೂ ಖುಷಿ ಪಡಬೇಕು. ಅಂದರೆ ಸಾವಿನಲ್ಲಿ ಖುಷಿ ಪಡಬೇಕು ಅಂತಲ್ಲ, ಆದರೂ ತೃಪ್ತಿ ಪಡಬೇಕು. ಆ ಮನುಷ್ಯ ಚೆನ್ನಾಗಿ ಜೀವನ ಪರ್ಯಂತ ಜೀವಿಸ್ದ, ನಾನು ಇನ್ನೂ ಬದುಕಿದ್ದೇನೆ, ಇನ್ನೂ ಉಸಿರಾಡ್ತಿದ್ದೀನಿ, ಈ ಗಾಳಿ ತಗೋತಾ ಇದ್ದೀನಿ, ಅದಕ್ಕೆ thanks, ನನಗೆ ನೀರಿಗೆ ಊಟಕ್ಕೆ ಎಲ್ಲದಕ್ಕೂ thanks ಅಂತ thanks ಹೇಳಿ ನಮ್ಮನ್ನು ನಾವು ಸಮಾಧಾನ ಮಾಡಬೇಕು. ಅಷ್ಟೇ ಖುಷಿ ಪಡಬೇಕು. ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ಖುಷಿ ಪಡಬೇಕು. ಇವತ್ತು ನಾವು ಊಟ ಚೆನ್ನಾಗಿ ತಿಂದ್ವಾ ಅಂತ ಹೇಳಿ ಖುಷಿ ಪಡಬೇಕು. ಹೀಗೆ ಏನೇನು ಮಾಡಿದ್ರೂ ನಾವು ಅದರಲ್ಲೆಲ್ಲ ಖುಷಿ ಪಡಬೇಕು, ಒಳ್ಳೆ ಚೆನ್ನಾಗಿ ಆಯಿತು ಅಂತ. ಅದನ್ನು ನಾವು ಪ್ರತಿ ಸಲ ಹೀಗಾಗೋಯ್ತಲ್ಲ ಹಾಗಾಗೋಯ್ತಲ್ಲ ಆಗೋಗಿರೋದನ್ನು ನಾವು ನೆನೆಸ್ಕೊಂಡ್ರೆ ಮತ್ತೆ ನಾವು ಏನಂತ ಹೇಳಬೇಕು, ಮತ್ತೆ ನಾವು ಆ ದಿನ ವಾಪಸ್ ಬರುತ್ತೆ ಅಂತ ಹೇಳೋಕ್ಕಾಗತ್ತಾ? ಅದು ವಾಪಸ್ ಬರೋದಿಲ್ಲ, ಹೋಗಿದ್ದ ಟೈಮ್ ಹೊಟ್ಟೋಯ್ತು. ಸೊ ಈ ಒಂದು Buddha ನ ತತ್ವದಲ್ಲಿ ಏನಂದರೆ, ನಾವು ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ಖುಷಿ ಪಡೋದನ್ನು ನಾವು ಕಲಿಬೇಕು. ಇಲ್ಲ ಇಲ್ಲ ಅಂತ ಹೇಳಿ ನಾವು ದುಃಖ ಪಡೋದನ್ನು ಬಿಡಬೇಕು. ಖುಷಿ ಪಡ್ತಾ ಇದ್ರೆ ಮತ್ತೆ ಮತ್ತೆ ಮರುಗಳಿಸುತ್ತೆ. ಈ ಒಂದು Buddha ನ ತತ್ವ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಈ ಶೇರ್ ಮಾಡಿರೋ ರೀತಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ, ನಿಮ್ಗೇನಾದರೂ ಅರ್ಥ ಆಗಿದ್ರೆ, ಆ ಈ ಥರ ಒಂದೊಂದು ನಮ್ಮ ಹತ್ರ ಶೇರ್ ಮಾಡ್ಕೊಡ್ತಾ ಇರಿ ಅಂತ ಹೇಳಿದರೆ, ಹಾಗೆ ನೀವು ನಮ್ಮ ಚಾನೆಲ್ನ ನೀವು ಬ್ಲೆಸ್ಸಿಂಗ್ಸ್ ಮಾಡಿದ್ರೆ, ಅಂದರೆ ಆಶೀರ್ವಾದ ಮಾಡಿದ್ರೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.